ಋತುಚಕ್ರದ ನೈರ್ಮಲ್ಯ ಕಾರ್ಯಕ್ರಮಗಳ ಮೂಲಕ ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಎರಡು ಲಕ್ಷ ಮಹಿಳೆಯರು ಮತ್ತು ಬಾಲಕಿಯರಿಗೆ ಅಮೆಜಾನ್ ನೆರವು. ಅಮೆಜಾನ್ ಇಂಡಿಯಾ ತನ್ನ ಮಹಿಳಾ ಆರೋಗ್ಯ ಉಪಕ್ರಮದ ಮುಂದಿನ ಹಂತವನ್ನು ಬೆಂಗಳೂರಿನ ಸಿಂಗಹಳ್ಳಿ ಸಮುದಾಯ ಕೇಂದ್ರದಲ್ಲಿ ಇಂದು ನಡೆದ ಕಾರ್ಯಕ್ರಮದಲ್ಲಿ ಅನಾವರಣಗೊಳಿಸಿತು. ಸ್ಥಳೀಯವಾಗಿ ತಯಾರಿಸಿದ ಮುಟ್ಟಿನ ಪ್ಯಾಡ್ನಂತಹ ನೈರ್ಮಲ್ಯ ಉತ್ಪನ್ನಗಳು, ಶಿಕ್ಷಣ ಮತ್ತು ಉದ್ಯಮಶೀಲತಾ ಅವಕಾಶಗಳ ಮೂಲಕ ಋತುಚಕ್ರಕ್ಕೆ ಸಂಬಂಧಿಸಿದ ನೈರ್ಮಲ್ಯ, ಆರೋಗ್ಯ ತಿಳುವಳಿಕೆ ಹಾಗೂ ಮುಟ್ಟಿನ ಪ್ಯಾಡ್ಗಳ ಕೊರತೆ ಪರಿಹರಿಸುವ ಈ ಕಾರ್ಯಕ್ರಮವು ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಎರಡು ಲಕ್ಷ ಮಹಿಳೆಯರು ಮತ್ತು ಬಾಲಕಿಯರನ್ನು ತಲುಪುವ ಮಹತ್ವಾಕಾಂಕ್ಷೆ ಗುರಿ ಹೊಂದಿದೆ. ಸದ್ಯಕ್ಕೆ ಬೆಂಗಳೂರು, ಚೆನ್ನೈ, ಹೈದರಾಬಾದ್ ಮತ್ತು ಕೋಲ್ಕತ್ತಾದಲ್ಲಿ ನಾಲ್ಕು ನೈರ್ಮಲ್ಯ ನ್ಯಾಪ್ಕಿನ್ ತಯಾರಕ ಘಟಕಗಳನ್ನು ನಿರ್ವಹಿಸುತ್ತಿರುವ ಅಮೆಜಾನ್ ಈಗಾಗಲೇ ನೂರ ಮೂವತ್ತು ಹಳ್ಳಿಗಳು ಮತ್ತು ಹದಿನಾಲ್ಕು ನಗರಗಳಲ್ಲಿ ಸೌಲಭ್ಯ ವಂಚಿತ ಸಮುದಾಯಗಳ ಐವತ್ತು ಸಾವಿರಕ್ಕೂ ಹೆಚ್ಚು ಮಹಿಳೆಯರು ಮತ್ತು ಬಾಲಕಿಯರಿಗೆ ನೆರವಾಗಿದೆ. ಈ ಉಪಕ್ರಮದ ಮೂಲಕ ಮುಟ್ಟಿನ ಆರೋಗ್ಯಕ್ಕೆ ಸಂಬಂಧಿಸಿದ ಸೌಲಭ್ಯಗಳನ್ನು ಸುಧಾರಿಸುವುದರ ಜೊತೆಗೆ ಸುಸ್ಥಿರ ಜೀವನೋಪಾಯದ ನೆರವಿನಿಂದ ಅಮೆಜಾನ್ ಎರಡ್ ಸಾವಿರದ ಇಪ್ಪತ್ತೇಳರ ವೇಳೆಗೆ ಐನೂರಕ್ಕೂ ಹೆಚ್ಚು ಮಹಿಳಾ ಉದ್ಯಮಿಗಳಿಗೆ ನೆರವಾಗಲಿದೆ. ಅಮೆಜಾನ್ ಲಾಜಿಸ್ಟಿಕ್ಸ್ ಇಂಡಿಯಾದ ಉಪಾಧ್ಯಕ್ಷೆ ಡಾಕ್ಟರ್ ಕರುಣಾ ಶಂಕರ್ ಪಾಂಡೆ ಅವರು ಮಾತನಾಡಿ, ನೈಸರ್ಗಿಕ ಜೈವಿಕ ಪ್ರಕ್ರಿಯೆಯಾಗಿರುವ ಮುಟ್ಟಿನ ಕುರಿತು ಭಾರತದ ಅನೇಕ ಭಾಗಗಳಲ್ಲಿ ಅಸಹ್ಯ ಭಾವನೆ ಮನೆ ಮಾಡಿದೆ. ನಮ್ಮ ವಿಶಿಷ್ಟ ಕಾರ್ಯಕ್ರಮಗಳು ಈ ಸಮಸ್ಯೆಯನ್ನು ನೇರ ಹಾಗೂ ರಚನಾತ್ಮಕ ರೀತಿಯಲ್ಲಿ ನಿಭಾಯಿಸುತ್ತಿದೆ ಎಂದು ಹೇಳಿದ್ದಾರೆ.
Hello, I'm Karuna Shankar Pandey, Vice President, uh, Amazon Logistics, Menstrual Pad Manufacturing uh, Unit, which is run by women entrepreneurs from the community to make an impact in the community. Uh, menstrual hygiene is still a subject which is uh, taboo in the community, and this is a program which holistically brings uh, a woman who operate the machine, manufacture one hundred percent biodegradable uh, pads, and women champions who go door to door and sell in the community to the women who will be able to use it. Uh, our pads are manufactured here with support of N G O and are something which are state of the art and comparable to any uh, product which is available in the market. Thank you.
ನಮಸ್ಕಾರ, ನನ್ನ ಹೆಸರು ಸುಧಾ ಅಂತ. ನಾವು ಸಿಂಗಳ್ಳಿ ಗ್ರಾಮದವರು. ನಾವು ಪ್ರಯತ್ನ ಸ್ಯಾನಿಟರಿ ನ್ಯಾಪ್ಕಿನ್ ತಯಾರು ಮಾಡ್ತಾ ಇದ್ದೀವಿ. ಇಲ್ಲಿ ಇದು ಇವರೆಲ್ಲ ನಮ್ಮ ಸ್- ಪ್ರಯತ್ನ ಸ್ಯಾನಿಟರಿ ನ್ಯಾಪ್ಕಿನ್ ತಯಾರು ಮಾಡುವಂತಹ ಮಹಿಳೆಯರು, ನಮ್ಮ ಟೀಮಲ್ಲಿರುವಂಥವರು. ಇವ್ರ ಹೆಸರು ವೇದ ಮತ್ತು ಮುನಿರತ್ನ ಮತ್ತು ಸುವರ್ಣ ಮತ್ತು ಶಾರದಮ್ಮ. ಮತ್ತು ಇವರು ಪ್ರಯತ್ನ ಸ್ಯಾನಿಟರಿ ನ್ಯಾಪ್ಕಿನ್ ಸೇಲ್ಸ್ ಮಾಡುವಂಥ ಚಾಂಪಿಯನ್ಸ್ ಸಹ ಇಲ್ಲಿ ನಮ್ಮ ಜೊತೆಯಲ್ಲಿದ್ದಾರೆ. ನಮಗೆ ತುಂಬ ಸ್ಯಾನಿಟರಿ ನ್ಯಾಪ್ಕಿನ್ ಪ್ರೊಡಕ್ಷನಿಂದ ನಮಗೆ ತುಂಬ ಸಹಾಯ ಆಗಿದೆ. ಆ, ಸ್ವತಂತ್ರವಾಗಿ ಮಹಿಳೆಯರು ಆ, ದುಡಿಯುವುದಕ್ಕೆ ಸಹ ಆ, ಸಹಾಯ ಆಗಿದೆ. ಮತ್ತು ಒಂದು ದಿನಕ್ಕೆ ನಾವು ಹನ್ನೊಂದು ಗಂಟೆಯಿಂದ ಒಂದು ಮೂರು ಗಂಟೆ ಆ ಸೈಮ ಸಮಯದಲ್ಲಿ ಬಂದು ನಾವು ಪ್ರೊಡಕ್ಷನ್ ಮಾಡ್ಕೊತೀವಿ. ಇದರಿಂದ ನಮಗೆ ಮನೆಯಲ್ಲೂ ಸಹ ಕೆಲಸ ಮಾಡಿಕೊಂಡು ಮತ್ತು ನಾವು ಹೆಣ್ಮಕ್ ಹೆಣ್ಣು ಹೆಣ್ಮಕ್ಳೆಲ್ಲ ಸೇರಿ ಆ, ಮಹಿಳೆಯರಿಗೆ ಉಪಯೋಗ ಆಗುವಂತಹ ಒಂದು ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡು, ಮತ್ತು ಸ್ವಲ್ಪ ಸ್ಯಾನಿಟ್ರಿ ನ್ಯಾಪ್ಕಿನ್ ಕೊಂಡ್ಕೊಳ್ಳೋದಕ್ಕೂ ಸಹ ತುಂಬ ಮಾರ್ಕೆಟ್ನಲ್ಲಿರೋದು ಸ್ವಲ್ಪ ರೇಟ್ ಇರುತ್ತೆ. ಇದು ಕಡಿಮೆ ಬೆಲೆಗೆ ಸಿಗುತ್ತೆ ನಮ್ಮ ಪ್ರಯತ್ನ ನ್ಯಾ ಸ್ಯಾನಿಟ್ರಿ ನ್ಯಾಪ್ಕಿನ್. ಹಾಗಾಗಿ ಎಲ್ಲ ಮಹಿಳೆಯರಿಗೂ ಸಹ ಸ್ಯಾನಿಟ್ರಿ ನ್ಯಾಪ್ಕಿನ್ ಯಾವ ರೀತಿ ಆ, ಬಳಸೋದಕ್ಕೆ ಅವ್ರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನಾವು ಮಹಿಳಾ ಚಾಂಪಿಯನ್ಸ್ ಸಹ ಮನೆ ಮನೆಗೆ ಹೋಗಿ ಆ, ನಮ್ಮ ಪ್ರಯತ್ನ ಸ್ಯಾನಿಟ್ರಿ ನ್ಯಾಪ್ಕಿನ್ ಬಗ್ಗೆ ಅರಿವು ಮೂಡಿಸಿ ಆ, ಮಾರಾಟ ಮಾಡೋದಕ್ಕೆ ತುಂಬ ಸಹಾಯ ಆಗಿದೆ. ಇದರಿಂದ ನಾವು ಎಲ್ಲ ಹೆಣ್ಮಕ್ಳು ಸಹ ನಮ್ಮೂರಲ್ಲಿ ಇದು ಸಿಂಗಳ್ಳಿ ಗ್ರಾಮದಲ್ಲಿ ಇದು ಆ, ಪ್ರಾರಂಭ ಆಗಿರೋದಕ್ಕೆ ನಾವು ಹೆಮ್ಮೆ ಪಡ್ತಾ ಇದ್ದೀವಿ. ಮತ್ತು ನಮಗೆ ಸ್ವತಂತ್ರವಾಗಿ ಸ್ವಾವಲಂಬನೆ ಸಹ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಎಲ್ಲದರಲ್ಲೂ ನಾವು ಆ, ಬೆಳವಣಿಗೆ ಆಗೋದಕ್ಕೆ ತುಂಬ ಸಹಾಯ ಆಗಿದೆ. Thanks for Amazon and She and We. ನಮಗೆ ತುಂಬ ಸಹಾಯ ಮಾಡಿದೆ. ಇದ್ರ ಇದ್ರ ಇದು ಬೆಳವಣಿಗೆ ಆಗೋದಕ್ಕೆ ತುಂಬ ಧನ್ಯವಾದಗಳು.